ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜ. ಈ ದಿನ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ ಕತೆ. ಒಂದೂರಲ್ಲಿ ಒಬ್ಬ ಬಾಲಕನಿರ್ತಾನೆ. ಅವನು ತುಂಬ ಸಂಸ್ಕಾರವಂತನಾಗಿರ್ತಕ್ಕಂಥ ಬಾಲಕ, ಜೊತೆಗೆ ತುಂಬ ಚೂಟಿಯಾಗಿರ್ತಕ್ಕಂಥವನು. ಆದರೆ ಅವನಿಗೆ ಒಂದು ದುರಭ್ಯಾಸ ಇರುತ್ತೆ. ಏನಪ್ಪ ಅಂದರೆ, ಈ ಚಿಟ್ಟೆಗಳಿರ್ತಾವಲ್ಲ, ಆ ಚಿಟ್ಟೆಗಳನ್ನು ಹಿಡಿದ್ಬಿಟ್ಟು ಅವುಗಳಿಗೆ ಹಿಂಸೆಯನ್ನು ಕೊಡೋದು, ಅವು ಹಿಂಸೆ ಅನುಭವಿಸ್ತಿರ್ಬೇಕಾದ್ರೆ ಇವನು ಫುಲ್ ಖುಷಿ ಪಡೋದು, ಈ ಥರದ ಅಭ್ಯಾಸ ಅವನಿಗಿರುತ್ತೆ. ಪ್ರತಿದಿನ ಬೆಳಕರ್ದಾಗ, ಆ ಸೂರ್ಯ ಉದಯ ಆದಾಗ ಎಲ್ಲ ಕಡೆ ತಂಪಾಗಿರ್ತಕ್ಕಂಥ ಹಿತಕರವಾಗಿರ್ತಕ್ಕಂಥ ವಾತಾವರಣ ಇರುತ್ತೆ. ಅಲ್ಲಿ ಹೂಗಳು ಆಗ ತಾನೇ ಹರಡ್ಕೊಳ್ತಾ ಇರುತ್ತೆ. ಆ ಹರಳಿರ್ತಕ್ಕಂಥ ಹೂಗಳ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳು ಬಂದು ಕೂತ್ಬಿಟ್ಟು ಮಕರಂದವನ್ನು ಹೀರ್ತಾ ಇರುತ್ತೆ. ಆಗ ಈ ಹುಡುಗ ಏನು ಮಾಡ್ತಾನೆ, ದೂರದಿಂದ ಅದನ್ನು ನೋಡಿಬಿಟ್ಟು ಮೆಲ್ಲ ಮೆಲ್ಲ ಮೆಲ್ಲನೆ ಬಂದು ಆ ಚಿಟ್ಟೆಗಳನ್ನು ಗಪ್ ಅಂತ ಹಿಡ್ಕೊಂಡ್ಬಿಡ್ತಾನೆ. ಸೊ ಗಪ್ ಅಂತ ಹಿಡ್ಕೊಂಡ್ಬಿಟ್ಟು ಅಲ್ಲೇ ಇರ್ತಕ್ಕಂಥ ದರ್ಬೆ ಕಡ್ಡೆಯಿಂದ ಆ ಚಿಟ್ಟೆಗಳನ್ನು ಹಿಡ್ಕೊಂಡ್ಬಿಟ್ಟು ಆ ಚಿಟ್ಟೆಯ ಬಾಲಕ್ಕೆ, ಆ ಚಿಟ್ಟೆಯ ಒಂದು ದೇಹಕ್ಕೆ ಚುಚ್ಚಿ ಚುಚ್ಚಿ ಅವುಗಳಿಗೆ ಹಿಂಸೆಯನ್ನು ಕೊಡ್ತಾನೆ. ಅವು ಹಿಂಸೆಯಿಂದ ಒದ್ದಾಡ್ತಾ ಇರ್ತವೆ, ಚಟಪಡಿಸ್ತಾ ಇರ್ತವೆ. ಅದನ್ನು ನೋಡಿಬಿಟ್ಟು ಇವನಿಗೆ ಫುಲ್ ಖುಷಿ, ಕೇಕೆ ಹೊಡೆದು ನಗ್ತಾ ಇರ್ತಾನೆ, ಅಷ್ಟೊಂದು ಆನಂದವನ್ನು ಪಡ್ತಾ ಇರ್ತಾನೆ. ಸೊ ಹೀಗೆ ದಿನಗಳು ಉರುಳುತ್ತೆ. ಸೊ ಇವನು ಮೊದಲೇ ಬ್ರಾಹ್ಮಣ ಹುಡುಗ ಆಗಿರ್ತಾನೆ. ಸೊ ಬ್ರಾಹ್ಮಣ ಹುಡುಗ ಆಗಿರೋದ್ರಿಂದ ಅವ್ರ ಮನೆಯಲ್ಲಿ ಏನು ಮಾಡ್ತಾರೆ, ಇವನಿಗೆ ವೇದಶಾಸ್ತ್ರಗಳನ್ನು ಕಲಿಸ್ಕೊಡ್ಬೇಕು ಅಂತೇಳ್ಬಿಟ್ಟು ಈ ಹುಡುಗನನ್ನು ಒಂದು ಗುರುಕುಲಕ್ಕೆ ತಗೊಂಡೋಗಿ ಹಾಕ್ತಾರೆ. ಸೊ ಗುರುಕುಲಕ್ಕೆ ತಗೊಂಡೋಗಿ ಹಾಕಿದಾಗ ಮೊದಲೇ ಇವನು ಚೂಟಿಯಾಗಿರ್ತಕ್ಕಂಥ ಹುಡುಗ ಆಗಿರೋದ್ರಿಂದ ವಿದ್ಯೆಯನ್ನು ಕಲಿಯೋದ್ರಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿದ್ದು ಹೊಂದ್ಬಿಟ್ಟು ವಿದ್ಯೆಯನ್ನು ಕಲಿಯೋಕ್ಕೆ ತೊಡಗ್ತಾನೆ. ಗುರುವಿನ ಸಂಪರ್ಕಕ್ಕೆ ಬಂದಂತೆ ಬಂದಂತೆ ಈ ಹುಡುಗ ತನ್ನ ದುರಭ್ಯಾಸವನ್ನೆಲ್ಲ ಬಿಡ್ತಾನೆ. ಸೊ ಎಲ್ಲವನ್ನು ಬಿಟ್ಬಿಟ್ಟು ಒಬ್ಬ ಅಪ್ಪಟ ಸಂಸ್ಕಾರವಂತನಾಗಿರ್ತಕ್ಕಂಥ ಯುವಕನಾಗಿ ಬೆಳೀತಾನೆ. ಜೊತೆಗೆ ತನ್ನ ಕೈಲಾದ ಮಟ್ಟಿಗೆ ಯಾರಾದರೂ ಸಹಾಯವನ್ನು ಕೇಳ್ಕೊಂಬಂದರೆ ಅವರಿಗೆ ಸಹಾಯವನ್ನು ಮಾಡ್ತಾ ಇರ್ತಾನೆ. ಸೊ ಹೀಗೆ ಅವನೇನು ಮಾಡ್ತಾನೆ, ಗುರುಕುಲದಲ್ಲೇ ಅವನು ಉಳ್ಕೋತಾನೆ. ದೇವರ ಸಾಕ್ಷಾತ್ಕಾರಗಳನ್ನು ನಾನು ಮಾಡ್ಕೋಬೇಕು ಅನ್ನುವಂತಹ ದೃಷ್ಟಿಕೋನದಿಂದ ಆ ಒಂದು ಯುವಕ ದೇವರ ಧ್ಯಾನವನ್ನು ಮಾಡಬೇಕಂಥೇಳಿ ಧ್ಯಾನಾಸಕ್ತನಾಗಿ ಒಂದು ದಿನ ಕೂತ್ಕೋತಾನೆ. ಸೊ ಕುತ್ಕೊಂಡಂಥ ಸಂದರ್ಭದೊಳಗಡೆ ಆ ಯುವಕ ಇರ್ತಕ್ಕಂಥ ಪ್ರದೇಶದಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ ಅರಮನೆಯಲ್ಲಿ ಕಳ್ತನ ಆಗ್ಬಿಡುತ್ತೆ. ಸೊ ಕಳ್ತನ ಆದಾಗ ಆ ಕಳ್ಳರನ್ನು ಹಿಡಿಯೋದಕ್ಕೆ ರಾಜಭಟ್ರು ಬರ್ತಾರೆ. ಸೊ ರಾಜಭಟ್ರು ಯಾವಾಗ ಬರ್ತಾರೋ ಈ ಕಳ್ಳರಿಗೆ ಆ ವಿಚಾರ ಗೊತ್ತಾಗ್ಬಿಟ್ಟು ಇವರು ಓಡೋದಕ್ಕೆ ಶುರು ಮಾಡ್ತಾರೆ. ಸೊ ಓಡ್ತಾರೆ ಓಡ್ತಾರೆ ಓಡ್ತಾರೆ, ರಾಜಭಟ್ರು ಕೂಡ ಇವನಿಂದೆ ಓಡ್ತಾರೆ ಓಡ್ತಾರೆ ಓಡ್ತಾರೆ. ಅವ್ರು ಓಡ್ತಾ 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 ಸೀದಾ ಈ ಯುವಕ ಧ್ಯಾನಾಸಕ್ತನಾಗಿ ಕೂತಿರ್ತಾನಲ್ಲ ಆ ಒಂದು ಸ್ಥಳಕ್ಕೆ ಬರ್ತಾರೆ. ಸೊ ಬಂದ್ಬಿಟ್ಟು ಅವ್ರಂತಾರೆ, ಇದೇ ಒಳ್ಳೆಯ ಸ್ಥಳ ನಮಗೆ ಬಚ್ಚಿಟ್ಕೊಳ್ಳೋದಿಕ್ಕೆ. ಯಾಕೆ ಅಂದರೆ ಇವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ನಾವು ಯಾರು ಬಂದ್ವಿ ಅಂತ ನೋಡೋದಿಲ್ಲ, ನಾವು ಎಲ್ಲಿದ್ವಿ ಅಂತ ನೋಡೋದಿಲ್ಲ. ಸೊ ಹಾಗಾಗಿ ಇವ್ರಿಗೆ ಯಾವ ವಿಚಾರ ಗೊತ್ತಾಗೋದಿಲ್ಲ, ನಾವು ಇಲ್ಲೇ ಹೋಗಿ ಅಡಗಿಸ್ಕೊಂಡು ಕೂತ್ಬಿಡೋಣ ಅಂತ ಹೇಳ್ಬಿಟ್ಟು ಗುರುಕುಲದೊಳಗೆ ಹೋಗ್ಬಿಡ್ತಾರೆ.
ಸೊ ಗುರುಕುಲದೊಳಗಡೆ ಹೋಗ್ಬಿಟ್ಟು ಅವ್ರು ತಂದಿರತಕ್ಕಂಥ ಸಂಪತ್ತನ್ನು ಅಲ್ಲೇ ಅಡಗಿಸಿಡ್ತಾರೆ, ಜೊತೆಗೆ ತಾವು ಅಲ್ಲೇ ಬಚ್ಚಿಡ್ಕೊಂಡು ಕೂತ್ಕೋತಾರೆ. ಸೊ ರಾಜಭಟ್ರು ಓಡಿಸ್ಕೊಂಡು ಓಡಿಸ್ಕೊಂಡು ಸೀದಾ ಎಲ್ಲಿ ಬರ್ತಾರೆ, ಆ ಒಂದು ಯುವಕ ಧ್ಯಾನಾಸಕ್ತನಾಗಿ ಕೂತಿರ್ತಾನಲ್ಲ ಅಲ್ಲಿಗೆ ಬರ್ತಾರೆ. ಸೊ ಬಂದುಬಿಟ್ಟು ಅವ್ರು ಈ ರೀತಿ ಪ್ರಶ್ನೆಯನ್ನು ಮಾಡ್ತಾರೆ, ಇಲ್ಲಿ ಯಾರಾದರೂ ಕಳ್ಳರು ಬಂದಿದ್ರಾ, ನೀವೇನಾದರೂ ನೋಡಿದ್ರ ಅವ್ರನ್ನ, ಅವ್ರು ಎಲ್ಲೋಗಿರ್ಬೋದು ಅಂತ ನಿಮ್ಗೇನಾದರೂ ಗೊತ್ತಿದೆಯಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಮೊದಲೇ ಧ್ಯಾನಾಸಕ್ತನಾಗಿ ಕೂತಿರ್ತಕ್ಕಂಥ ಯುವಕ ಅವರ ಯಾವ ಮಾತುಗಳಿಗೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಸೊ ಅವ್ರು ಯಾವ ಮಾತುಗಳಿಗೂ ಪ್ರತಿಕ್ರಿಯೆ ಕೊಡಲಿಲ್ಲದಕ್ಕೆ ಅವ್ರು ಅನ್ಕೋತಾರೆ, ಇವನೆಲ್ಲೋ ಕಳ್ಳ ಗುರುನೇ ಇರಬೇಕು, ಇವನು ಈ ಥರ ವೇಷ ಮರೆಸ್ಕೊಂಡು ಕೂತಿದ್ದಾನೆ, ನಾವಿಲ್ಲೇ ಹುಡುಕಿದ್ರೆ ಖಂಡಿತ ಅವ್ರು ಸಿಗಾಕೋತಾರೆ, ಆಗ ಇವನನ್ನು ನೋಡ್ಕೊಳ್ಳೋಣಂತೆ ಬಾ ಅಂಥೇಳಿ ಗುರುಕುಲದೊಳಗಡೆ ಸೀದಾ ಹೋಗ್ತಾರೆ. ಹೋಗಿ ಅಲ್ಲಿ ಹುಡುಕ್ತಾರೆ, ಅವರು ಅಡಗಿಸಿಟ್ಟಿರ್ತಕ್ಕಂಥ ಎಲ್ಲ ಸಂಪತ್ತು ಸಿಕ್ಬಿಡುತ್ತೆ, ಜೊತೆಗೆ ಆ ಕಳ್ಳರು ಕೂಡ ಸಿಗಾಕೊಂಡ್ಬಿಡ್ತಾರೆ. ಅವಾಗ ಅವ್ರನ್ನ ಚೆನ್ನಾಗಿ ಎಡಮುರುಗಿ ಕಟ್ಕೊಂಡು ಹೊರಗೆ ಎಳ್ಕೊಂಬರ್ತಾರೆ. ಸೊ ಅವರ ಅನುಮಾನ ಮತ್ತಷ್ಟು ಬಲ ಆಗುತ್ತೆ, ಇವನೇ ಕಳ್ಳರು ಗುಡ್ರು ಅಂತ ಹೇಳ್ಬಿಟ್ಟು ಇವನನ್ನು ಚೆನ್ನಾಗಿ ಎಡಮುರುಗಿ ಕಟ್ಕೊಂಡು ಸೀದಾ ರಾಜಧಾನಿ ಕರ್ಕೊಂಡು ಹೋಗ್ತಾರೆ. ಸೊ ರಾಜಧಾನಿ ಕರ್ಕೊಂಡೋಗಿ ರಾಜನ ಮುಂದೆ ನಡೆದಿರ್ತಕ್ಕಂಥ ಎಲ್ಲ ವಿಚಾರವನ್ನು ವಿವರವಾಗಿ ತಿಳಿಸ್ತಾರೆ, ಈ ಥರ ಆಯಿತು ಅಂತ ಹೇಳ್ಬಿಟ್ಟು. ಇದೆಲ್ಲವನ್ನು ಆಲಿಸಿರ್ತಕ್ಕಂಥ ರಾಜ ಆ ಕಳ್ಳರಿಗೆ ಗಲ್ಲು ಶಿಕ್ಷೆಯನ್ನು ಆರ್ಡ್ರು ಮಾಡ್ತಾನೆ. ಜೊತೆಗೆ ಇವನಿಗೆ ವಿಧ ವಿಧವಾಗಿ ಪ್ರಶ್ನೆಯನ್ನು ಕೇಳ್ತಾನೆ. ಬಟ್ ಇವನು ಮೊದಲೇ ಧ್ಯಾನಾಸಕ್ತನಾಗಿರೋದ್ರಿಂದ ಯಾವ ಒಂದು ವಿಚಾರಕ್ಕೂ ಕೂಡ ಅವನು ಪ್ರತಿಕ್ರಿಯೆ ಕೊಡೋದಿಲ್ಲ. ಸೊ ಇದರಿಂದ ರಾಜನಿಗೆ ವಿಪರೀತ ಕೋಪ ಬಂದ್ಬಿಡುತ್ತೆ. ನಾನು ಒಂದು ರಾಜ್ಯದ ರಾಜ, ನನ್ನ ಮಾತಿಗೆ ಇವನು ಯಾವುದೇ ರೀತಿಯ ಉತ್ತರವನ್ನು ಕೊಡ್ತಿಲ್ಲ ಅಂದರೆ ಇವನಿಗೆ ಎಷ್ಟು ಅಹಂಕಾರ ಇರಬೇಕು, ಇವನನ್ನು ಕೂಡ ಹೋಗಿ ಶೂಲಕ್ಕೆ ಏರಿಸ್ರಿ ಅಂತ ಹೇಳ್ತಾರೆ. ಸೊ ಆವಾಗ ಅವನನ್ನು ಕರ್ಕೊಂಡೋಗಿ ಶೂಲಕ್ಕೆ ಹಾಕ್ತಾರೆ. ಶೂಲಕ್ಕೆ ಹಾಕಿದಾಗ ಹಾಕಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಆಗಿರಬಹುದು. ಆವಾಗ ಅವ್ರು ಕಳ್ಳರು ಸತ್ತೋಗ್ತಾರೆ, ಬಟ್ ಇವನು ಸತ್ತೋಗೋದೇ ಇಲ್ಲ. ಅವಾಗ ಅವ್ರು ಬಂದು ಹೇಳ್ತಾರೆ, ರಾಜ ಅವನಿಗೆ ನಾವು ಶೂಲಕ್ಕೆ ಹಾಕಿದ್ವಿ, ಅವ್ನು ಸತ್ತೇ ಹೋಗಲಿಲ್ಲ ಅಂತ ಹೇಳ್ತಾರೆ. ರಾಜ ಹೇಳ್ತಾನೆ, ಎಲ್ಲೋ ನೀವು ಸರಿಯಾಗಿ ಶೂಲಕ್ಕೆ ಏರಿಸಿಲ್ಲ ಅನಿಸುತ್ತೆ, ಹೋಗಿ ಇನ್ನೊಂದು ಸಲ ಶೂಲಕ್ಕೆ ಏರಿಸ್ರಿ ಅಂತ ಹೇಳ್ತಾರೆ. ಅವಾಗ ಮತ್ತೆ ಹೋಗಿ ಶೂಲಕ್ಕೆ ಏರಿಸ್ತಾರೆ, ಆಗಲೂ ಕೂಡ ಅವ್ನು ಸಾಯೋದಿಲ್ಲ. ಸೊ ಇದು ಈ ವಿಚಾರ ಗೊತ್ತಾದಾಗ ಆಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಜನರು ಚರ್ಚೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ವಿಚಾರ ರಾಜನ ಕಿವಿಗೂ ಕೂಡ ಮುಟ್ಟುತ್ತೆ. ಅವಾಗ ಅನ್ಕೋತಾರೆ, ಇವನು ಯಾರೋ ಪುಣ್ಯ ಪುರುಷನೇ ಇರಬೇಕು ಅಥವಾ ಪವಾಡ ಪುರುಷನೇ ಇರಬೇಕು, ಮಹಾ ತಪಸ್ವಿಯೇ ಇರಬೇಕು, ಅದಕ್ಕೆ ಇವನು ಸತ್ತಿಲ್ಲ, ನಾವು ಎಂಥ ಅಪಚಾರವನ್ನು ಎಸಗ್ಬಿಡ್ತಾ ಇದ್ವಲ್ಲ ಅಂಥೇಳಿ ರಾಜ ಓಡೋಡಿ ಬರ್ತಾನೆ. ಓಡೋಡಿ ಬಂದುಬಿಟ್ಟು ಆ ಯುವಕನ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ, ನನ್ನ ದಯವಿಟ್ಟು ತಪ್ಪಾಯಿತು ಕ್ಷಮಿಸ್ಬಿಡಿ, ನೀವು ಯಾರು ಅಂತ ನಾನು ತಿಳ್ಕೊಳ್ದೇನೆ, ನೀವು ತಪಸ್ವಿಗಳು ಅಂತ ಅರಿಯದೇನೆ ನಾನು ನಿಮ್ಮನ್ನು ಶೂಲಕ್ಕೆ ಏರಿಸುವಂಥ ಶಿಕ್ಷೆಯನ್ನು ಕೊಟ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತೇಳಿ ಕೇಳ್ಕೊತಾನೆ. ಅದಕ್ಕೆ ಆ ಯುವಕ ಆಗ ತಾನೇ ಧ್ಯಾನದಿಂದ ಎಚ್ಚೆತ್ಕೊಂಡಿರ್ತಾನೆ. ಅವನು ಹೇಳ್ತಾನೆ, ಆಯಿತು, ಎಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರೆ, ನೀವೆಲ್ಲರೂ ಕೂಡ ಒಳ್ಳೆಯದಾಗಲಿ ನಿಮಗೆ ಅಂತ ಹೇಳಿಬಿಟ್ಟು ಅವನು ಆಶೀರ್ವಾದವನ್ನು ಮಾಡ್ತಾನೆ. ಆಗ ರಾಜ ಹೇಳ್ತಾನೆ, ಆ ಶೂಲವನ್ನು ತೆಗೆದುಬಿಡ್ರಿ ಅಂತ ಹೇಳ್ತಾನೆ. ಬಟ್ ಅಲ್ಲಿ ತೆಗಿಯೋಕೆ ಹೋಗ್ತಾರೆ, ಶೂಲ ತೆಗಿಯೋಕೆ ಬರೋದೇ ಇಲ್ಲ. ಅವಾಗ ಆ ಶೂಲವನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ತೆಗಿಬೇಕಾದ್ರೆ ಒಂದು ಮೊಳೆ ಏನು ಮಾಡ್ತಿ, ಆ ಯುವಕನ ಕುತ್ತಿಗೆಗೆ ಚುಚ್ಕೊಂಡ್ಬಿಡುತ್ತೆ ಆಳವಾಗಿ. ಸೊ ಅವಾಗ ಭಾಳ ನೋವಾಗುತ್ತೆ, ನೋವಿನಿಂದ ನರಳುತ್ತಾನೆ. ಸೊ ನರಳಿಬಿಟ್ಟು ಅವರೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಅವನು ಪುನಃ ಏನು ಮಾಡ್ತಾನೆ, ಗುರುಕುಲಕ್ಕೆ ವಾಪಸ್ ಬರ್ತಾನೆ. ವಾಪಸ್ ಬಂದು ಸ್ವಲ್ಪ ದಿನಗಳ ನಂತರದಲ್ಲಿ ಅವನು ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ಸೊ ತ್ಯಾಗವನ್ನು ಮಾಡಿಬಿಟ್ಟು ಸೀದಾ ಯಮಲೋಕಕ್ಕೆ ಹೋಗ್ತಾನೆ. ಸೊ ಯಮಲೋಕಕ್ಕೆ ಹೋಗ್ಬಿಟ್ಟು ಯಮನನ್ನು ಕುರಿತುಬಿಟ್ಟು ಈ ರೀತಿ ಪ್ರಶ್ನೆ ಮಾಡ್ತಾನೆ. ಅಯ್ಯೋ ಯಮರಾಜ, ನಾನು ಒಬ್ಬ ತಪಸ್ವಿ, ದೇವರ ಧ್ಯಾನದಲ್ಲಿ ನಾನು ಮಗ್ನನಾಗಿದ್ದೆ. ಹೀಗಿದ್ದರೂ ಕೂಡ ನನ್ನನ್ನು ಶೂಲಕ್ಕೆ ಏರಿಸುವಂತಹ ಶಿಕ್ಷೆ ಯಾಕೆ ಒದಗಿ ಬಂತು ಅಂತೇಳಿ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಯಮರಾಜ ಹೇಳ್ತಾನೆ, ಯಾಕೆ ಅಂದರೆ ನೀನು ಚಿಕ್ಕವನಾಗಿರಬೇಕಾದ್ರೆ ಆ ಚಿಟ್ಟೆಗಳನ್ನು ಹಿಡಿದ್ಬಿಟ್ಟು ಅವುಗಳಿಗೆ ಚುಚ್ಚಿ ಚುಚ್ಚಿ ನೋವನ್ನು ಕೊಟ್ಟು ನರಳಿಸಿ ಆನಂದ ಪಡ್ತಾ ಇದ್ದೀಯಲ್ವ ನೀನು, ಅದರ ಪ್ರತಿಫಲವೇ ನಿನ್ನನ್ನು ಶೂಲಕ್ಕೆ ಏರಿಸುವಂತಾಯಿತು. ಆ ಮಳೆ ಚುಚ್ಕೊಂಡು ಆ ನೋವು, ಆ ಹಿಂಸೆಯನ್ನು ಅನುಭವಿಸುವಂತಾಯಿತು ನಿನಗೆ ಅಂಥೇಳಿ ಯಮರಾಜ ಹೇಳ್ತಾನೆ. ಆಗ ಆ ತಪಸ್ವಿ ಅನ್ಕೋತಾನೆ, ಹಿಂಸೆಯ ಪರಿಣಾಮ, ದುಷ್ಪರಿಣಾಮ ಇಷ್ಟರ ಮಟ್ಟಿಗೆ ಇರುತ್ತಾ ಅಂಥೇಳಿ ಅವನು ಅನ್ಕೋತಾನೆ. ಜೊತೆಗೆ ನಾವು ಯಾವ ಬೀಜವನ್ನು ಬಿತ್ತೀವೋ ಅದರ ಫಲವನ್ನೇ ನಾವು ಉಣಬೇಕಾಗುತ್ತೆ ಅನ್ನುವಂತಹ ಸತ್ಯದ ಅರಿವು ಕೂಡ ಆ ಯುವಕನಿಗೆ, ಆ ತಪಸ್ವಿಗೆ ಆಗುತ್ತೆ. ಜೊತೆಗೆ ನಾವು ಜೀವನದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದರೆ ಒಳ್ಳೆಯ ಫಲವನ್ನೇ ತಗೋತೀವಿ, ಕೆಟ್ಟ ಕೆಲಸಗಳನ್ನು ಮಾಡಿದರೆ ಕೆಟ್ಟ ಕ ಫಲವನ್ನೇ ನಾವು ಅನುಭವಿಸುವಂತಾಗುತ್ತೆ. ಅದಕ್ಕೇ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ನಾವು ಕರ್ಮ ಅನ್ನುವಂಥದ್ದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಾವು ಮಾಡಿರ್ತಕ್ಕಂಥ ಕೆಲಸಗಳಿಗೆ ಅದರ ಫಲವನ್ನು ನಾವು ಉಣ್ಲೇಬೇಕು ಅನ್ನುವಂಥದ್ದು ನಾವು ತಿಳ್ಕೊತೀವಿ. ಸೊ ಈ ರೀತಿ ಅರ್ಥವನ್ನು ಮಾಡ್ಕೊಂಡಿರ್ತಕ್ಕಂಥ ಆ ಯುವಕ ಬೇರೆ ಯಾರೂ ಅಲ್ಲ, ಮಹಾನ್ ತಪಸ್ವಿ, ಮಹಾನ್ ಋಷಿ ಆಗಿರ್ತಕ್ಕಂಥ ಅಣ್ಣಿ ಮಾಂಡವ್ಯ ಋಷಿಯವರು. ಸೊ ಈ ರೀತಿಯಾಗಿ ಹಿಂಸೆಯ ದುಷ್ಪರಿಣಾಮವನ್ನು ಅವರು ಅರ್ಥೈಸ್ಕೊಳ್ತಾ ಹೋಗ್ತಾರೆ. ನೋಡ್ರಿ ಸ್ನೇಹಿತರೆ, ನಾವು ಕೂಡ ಜೀವನ ಅಂತಕ್ಕಂಥದ್ದು ತುಂಬ ಸುಂದರವಾಗಿರ್ತಕ್ಕಂಥದ್ದು. ದೇವರು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ, ಈ ಮಾನವ ಜನ್ಮದ ಅವಕಾಶ. ಹಾಗಾಗಿ ನಾವು ಮಾಡ್ತಕ್ಕಂಥ ಕೆಲಸಗಳು ಉತ್ತಮವಾಗಿರಲಿ, ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನೇ ನಾವು ಮಾಡೋಣ ಅಂತ ಆಶಿಸ್ತಾ ನಾನು ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.